ಗುಬ್ಬಚ್ಚಿಗೂಡು ಪ್ರಸ್ತುತಪಡಿಸುವ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಇಂದಿನ ಸಾಧಕರು ಅಂಬೆಗಾಲಿಡುತ್ತಿರುವ ಹವ್ಯಾಸಿ ಕಂಬಳ ಛಾಯಾಗ್ರಾಹಕ ಪ್ರಣಾಮ್ ಶೆಟ್ಟಿ ಮಿಯಾರ್. ಕಂಬಳ ಕಾಶಿ ಮಿಯಾರ್ನಲ್ಲಿ ನಡೆಯುತ್ತಿದ್ದ ಕಂಬಳ ಕೂಟಕ್ಕೆ ಮಾರು ಹೋಗಿ ಕಂಬಳ ಛಾಯಾಗ್ರಹಣ ಮಾಡಬೇಕೆಂದು ಮನಸ್ಸು ಮಾಡಿ ಮನೆಯಲ್ಲಿದ್ದ ಅಣ್ಣನ ಕ್ಯಾಮರಾವನ್ನು ಪಡೆದು ಕೌಡೂರು ಬೀಡು ತಂಡದ ಛಾಯಾಗ್ರಹಣ ಮಾಡಲು ಆರಂಭಿಸಿ ಕಂಬಳ ಛಾಯಾಗ್ರಹಣದಲ್ಲಿ ಅಂಬೆಗಾಲಿಡುತ್ತಿರುವ ಇಂಜಿನಿಯರಿಂಗ್ ವಿದ್ಯಾರ್ಥಿ ಪ್ರಣಾಮ್ ಶೆಟ್ಟಿ ಮಿಯಾರ್ ರವರ ಪರಿಚಯವಿದು. ಮುಖೇಶ್ ಶೆಟ್ಟಿ ಪ್ರಮೀಳಾ ಶೆಟ್ಟಿ ದಂಪತಿ ಪುತ್ರರಾದ ಪ್ರಣಾಮ್ ಶೆಟ್ಟಿ ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಮೂರರಲ್ಲಿ ಜನಿಸಿದರು. ಕಂಬಳ ಋತುವಿನಲ್ಲಿ ನಡೆಯುತ್ತಿದ್ದ ಮಿಯಾರ್ನ ಅದ್ದೂರಿ ಕಂಬಳಕ್ಕೆ ಮನಸೋತಿದ್ದ ಇವರು ಕಂಬಳ ಕೂಟಗಳಲ್ಲಿ ಮಿಂಚುವ ಕೋಣಗಳ ಛಾಯಾಗ್ರಹಣ ಮಾಡಬೇಕೆಂದು ಕನಸು ಕಂಡರು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಕಂಬಳ ಋತುವಿನಲ್ಲಿ ಸ್ನೇಹಿತನಾದ ಚೇತನ್ ಕುಮಾರ್ ಕೌಡೂರು ಬೀಡು ತಂಡದ ಛಾಯಾಗ್ರಹಣ ಮಾಡು ಅಂದಾಗ ಅಣ್ಣನಾದ ಕೃತಿಕ್ ಶೆಟ್ಟಿ ಅವರ ಕ್ಯಾಮರಾವನ್ನು ತೆಗೆದುಕೊಂಡು ಹೋಗಿ ಛಾಯಾಗ್ರಹಣ ಮಾಡಿ ಛಾಯಾಗ್ರಹಣ ಲೋಕಕ್ಕೆ ಅಂಬೆಗಾಲಿಟ್ಟರು. ತೆಗೆದ ಛಾಯಾಗ್ರಹಣವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡು ಕಂಬಳಾಭಿಮಾನಿಗಳಿಂದ ಭೇಷ್ ಅನಿಸಿಕೊಂಡು ಸಮಗ್ರ ಕಂಬಳ ಕೂಟದ ಛಾಯಾಗ್ರಹಣ ಮಾಡಬೇಕೆಂದು ಮನಸ್ಸು ಮಾಡಿದ ಪರಿಣಾಮ ಇಂದು ಕಂಬಳ ಲೋಕದಲ್ಲಿ ಪ್ರಣಾಮ್ ಶೆಟ್ಟಿ ಮಿಯಾರ್ ರವರ ಹೆಸರು ಕೇಳಿಬರುತ್ತಿದೆ. ಅಪ್ಪ ಅಮ್ಮನ ಆಶೀರ್ವಾದ, ಕಂಬಳಾಭಿಮಾನಿಗಳ ಪ್ರೋತ್ಸಾಹ, ಅಣ್ಣನ ನಿರಂತರ ಬೆಂಬಲ ನನ್ನ ಛಾಯಾಗ್ರಹಣಕ್ಕೆ ಬಲ ನೀಡಿದೆ ಎಂದು ಹೇಳುವ ಪ್ರಣಾಮ್ ಶೆಟ್ಟಿಯವರ ಕಂಬಳ ಛಾಯಾಗ್ರಹಣ ಹೀಗೆಯೇ ಮುಂದುವರೆದು ಕಂಬಳ ಲೋಕ ಶ್ರೀಮಂತವಾಗಲಿ. ಇವರ ಛಾಯಾಗ್ರಹಣಕ್ಕೆ ಸೂಕ್ತ ಮನ್ನಣೆ ಸಿಕ್ಕಿ ಪ್ರಶಸ್ತಿಗಳು ಅರಸಿಕೊಂಡು ಬರಲಿ ಎಂಬ ಆಶಯ ನಮ್ಮದು. ಇವರಿಗೆ ಶುಭವಾಗಲಿ.